ಎಷ್ಟೊಂದು ಜನ ಸ್ಟೂಡೆಂಟ್ಸ್ ಎಕ್ಸಾಮ್ಸ್ ಹತ್ರ ಇದೆ, ನಾನು ಚೆನ್ನಾಗಿ ಓದ್ಕೋಬೇಕು, ಪ್ರಿಪೇರ್ ಆಗಬೇಕು ಅಂತ ಓದೋದಕ್ಕೆ ಕೂತ್ರು ಅವ್ರಿಗೆ ಫೋಕಸ್ ಇರಲ್ಲ, ಕಾನ್ಸಂಟ್ರೇಷನ್ ಮಾಡೋಕ್ಕಾಗಲ್ಲ. ಎಷ್ಟೊಂದು ಗಂಟೆ ಬುಕ್ ಮುಂದೆ ಕೂತಿರ್ತಾರೆ, ಬಟ್ ಯಾವುದು ತಲೆಗೆ ಹೋಗೋದಿಲ್ಲ. ಇನ್ನು ಕೆಲವ್ರಿಗೆ ಏನು ಗೊತ್ತಾ, ಚೆನ್ನಾಗಿ ಪ್ರಿಪೇರ್ ಏನೋ ಆಗ್ತಾರೆ, ಬಟ್ ಎಕ್ಸಾಮ್ ದಿವಸ ಎಕ್ಸಾಮ್ ಹಾಲ್ ಒಳಗೆ ಹೋದಾಗ ತುಂಬ ಟೆನ್ಷನ್ ಮಾಡಿಕೊಂಡು ಓದಿರೋದೆಲ್ಲ ಮರ್ತೋಗುತ್ತೆ. ಆ್ಯಂಡ್ ಕೆಲವೊಮ್ಮೆ ಇದರಿಂದ ಕಮ್ಮಿ ಮಾರ್ಕ್ಸ್, ಇನ್ನು ಕೆಲವೊಮ್ಮೆ ಫೇಲ್ ಕೂಡ ಆಗ್ತಾರೆ. ಸೊ ಪೇರೆಂಟ್ಸ್ಗೂ ಕೂಡ ಈ ಒಂದು ಸಿಚುವೇಶನ್ ಬಹಳನೇ ಕಷ್ಟ. ಕೆಲವು ಸತಿ ಅವ್ರಿಗೂ ಅನ್ಸುತ್ತೆ, ನನ್ನ ಮಗ ಇಷ್ಟೊಂದು ಎಫರ್ಟ್ ಹಾಕ್ತಾನೆ, ಆದರೂ ಕೂಡ ಯಾಕೆ ಹಿಂಗೆ ಲಾಸ್ಟ್ ಮಿನಿಟಲ್ಲಿ ಟೆನ್ಷನ್ ಮಾಡ್ಕೊಂಡ್ಬಿಡ್ತಾನೆ, ಅಥವಾ ಇಷ್ಟೊಂದು ಓದ್ತಾನೆ ಯಾಕೆ ಅವನಿಗೆ ನೆನಪಿರಲ್ಲ ಅಂತ ಅವರು ಬೇಜಾರು ಮಾಡ್ಕೊಳ್ತಾರೆ. ಜೊತೆಗೆ ಮಕ್ಕಳನ್ನ ಮೋಟಿವೇಟ್ ಮಾಡೋದಕ್ಕೂ ಟ್ರೈ ಮಾಡ್ತಾರೆ. ಬಟ್ ನಾವು ಒಂದು ನೆನ್ಪಿಟ್ಕೋಬೇಕು, ಎಕ್ಸಾಮ್ಗೆ ಪ್ರಿಪೇರ್ ಆಗೋದು, ಓದ್ಕೊಳ್ಳೋದಿರ್ಬೋದು ಅಥವಾ ಎಕ್ಸಾಮ್ನ ಹೋಗಿ ಫೇಸ್ ಮಾಡೋದಿರ್ಬೋದು, ಅದು ಆ ಸ್ಟೂಡೆಂಟೇ ಮಾಡಬೇಕಲ್ವಾ, ಅವ್ರ ಜೊತೆ ನಾವು ಹೋಗೋದಿಕ್ಕೆ ಆಗೋದಿಲ್ಲ. ಸೊ ಅವರು ಅವರಿಗೆ ಸಹಾಯ ಮಾಡ್ಕೊಳ್ಳೋದಿಕ್ಕೆ ಏನು ಮಾಡಬೇಕು, ಇದಕ್ಕೆ ಏನು ಸೊಲ್ಯೂಷನ್ ಈ ಸಮಸ್ಯೆಗೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಸಮಸ್ಯೆಗೆ ಒಂದು ಮಂತ್ರ ನಮಗೆ ಹೆಲ್ಪ್ ಮಾಡುತ್ತೆ ನೋಡಿ. ಎಗೇನ್ ನಂಬಿಕೆ ಇರೋರಿಗೆ ಮಾತ್ರ, because ಮಂತ್ರ ಅನ್ನೋದು ಭಾಳ ಪವರ್ಫುಲ್ ಆಗಿರುತ್ತೆ. ಅದನ್ನ ಯಾವ ಸಮಯದಲ್ಲಿ ಹೇಳಬೇಕು, ಎಷ್ಟು ಸಲ ಹೇಳಬೇಕು, ಈ ಬೇಸಿಕ್ಸ್ ನೀವು ತಿಳ್ಕೊಂಡಿರ್ಬೇಕು. ಈ ಒಂದು ಪರ್ಟಿಕ್ಯುಲರ್ ಮಂತ್ರ ಬಗ್ಗೆ ಎಲ್ಲ ಡೀಟೇಲ್ಸ್ನು ನಾನು ಕ್ಯಾಪ್ಷನ್ಲಿ ತಿಳಿಸಿರ್ತೀನಿ.
ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಮೋಪಾಸ್ಮಹೇ.
ಸೊ ಯಾರ್ಯಾರು ಸ್ಟೂಡೆಂಟ್ಸ್ ಇದ್ದೀರಿ, ನೀವು ಸ್ಕೂಲಲ್ಲಿ ಇರ್ಬೋದು, ಕಾಲೇಜಲ್ಲಿ ಇರ್ಬೋದು, ಇಲ್ಲಾಂದರೆ ಹೈಯರ್ ಎಜುಕೇಷನ್ಗೆ ಯಾವ್ದಾದ್ರು ಎಂಟ್ರೆನ್ಸ್ ಎಕ್ಸಾಮ್ ಬರೀತಿದ್ದೀರಾ ಅಂದರೆ ಪ್ರತಿಯೊಬ್ಬರು ಈ ಮಂತ್ರನ ಹೇಳ್ಬೋದು. ವಿಡಿಯೋನ ಆದಷ್ಟು ಶೇರ್ ಮಾಡಿ. ಯಾರಾದರೂ ಒಬ್ಬರಿಗೆ ಇದರಿಂದ ಸಹಾಯ ಆದರೂ ನಾನು ವಿಡಿಯೋ ಮಾಡಿರೋದಕ್ಕೂ ವರ್ತಲ್ವಾ.